ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತ ತುಂಬ ಚೆನ್ನಾಗಿದ್ದೀನಿ. I hope ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇನ್ನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಬಂದು ಶನಿವಾರದ ವ್ಲಾಗು. ಆಗಲೇ 4 ಗಂಟೆ ಆಗಿದೆ. ಈಗಿನೂ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸ್ವಲ್ಪ ಬೆಳಗ್ಗೆಲಿದ್ದ ಭಾಳ ಕೆಲಸ ಇತ್ತು, ಸೊ ಹಾಗಾಗಿ ವ್ಲಾಗು ಮಾಡೋಕ್ಕಾಗಲಿಲ್ಲ. ಸೊ ಈಗ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನನ್ನ ಮಕ್ಕಳು ಈಗಿನ ಟೀ ಕುಡಿದು ಹೊರಗಡೆ ಹೋದರು. ಅಂದರೆ ಟೀ ಮಾಡಿದ್ದಾಗಲೇ, ಟೀ ಮಾಡಿದ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಮಾಮೂಲು ಇದ್ದಿದೆ ಅಲ್ವಾ ಈಗಿಂದ ಕೆಲಸ, ಹೆಣ್ಮಕ್ಳದ್ದು ಪಾತ್ರೆ ತೊಳೆಯೋದು, ಕಸ ಹೊಡೆಯೋದು, ಮಾಮೂಲು ಅದೇ ಕೆಲಸ. ಇನ್ನು ಹೇಗೆ ಹೋಗುತ್ತೆ ಈಗ ರಾತ್ರಿ ತಕನ ನನ್ನ ಈವ್ನಿಂಗ್ ರೊಟೀನು ಹೇಗಿರುತ್ತೆ ಅಂತ ತೋರಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರಬೇಕು ಅಂದರೆ ಪಕ್ಕದಲ್ಲೇ ಬರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿಕೊಂಡ್ರೆ ಮಾತ್ರ ನನ್ನ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಸೊ ಹಾಗಾಗಿ ಯಾರನ್ನು ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬನ್ನಿ ಫ್ರೆಂಡ್ಸ್, ವ್ಲಾಗು ಸ್ಟಾರ್ಟ್ ಮಾಡೋಣ. ಇನ್ನು ನೋಡಿ, ಪಾತ್ರೆ ಇದ್ದಾವೆ ಒಂದು ಸ್ವಲ್ಪ, ಇವೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇದೆಲ್ಲ ಅನ್ನ ಎಲ್ಲ ತೆಗೆದುಬಿಟ್ಟು ಇನ್ನು ಬೇರೆ ಒಂದು ಪಾತ್ರೆ ಒಳಗಡೆ ಹಾಕ್ತೀನಿ. ಯಾಕಂದರೆ ಬೆಳಗ್ಗೆ ಮಾಡಿದ್ದಲ್ವ, ಸೊ ಸ್ವಲ್ಪ ಉಳಿದಿದೆ ಅನ್ನ. ಇದೆಲ್ಲ ತೆಗೆದುಬಿಟ್ಟು ಇನ್ನು ಬೇರೆ ಪಾತ್ರೆ ಒಳಗಡೆ ಹಾಕ್ಬಿಟ್ಟು ಇನ್ನು ಎಲ್ಲ ಪಾತ್ರೆ ತೊಳಿಬೇಕು. ಇನ್ನು ಇವು ಬೆಳಗ್ಗೆ ತೊಳೆದಿರೋ ಪಾತ್ರೆ, ಇವು ಎಲ್ಲ ದಬಾಕೋಬೇಕು. ಬೇರೆ ಎಲ್ಲ ಪಾತ್ರೆ ದಬಾಕೋಬಿಟ್ಟು ಇನ್ನು ಸಿಂಕಲ್ಲಿ ನೋಡಿ ಎಷ್ಟು ಪಾತ್ರೆ ಇದಾವಂತ ನೋಡಿ, ಕಾಣ್ತಿತ್ತ ಇಲ್ಲ ಗೊತ್ತಿಲ್ಲ. ನೋಡಿ ಎಷ್ಟೊಂದಿದ್ದಾವೆ ಪಾತ್ರೆ ಅಂತ. ಈ ಪಾತ್ರೆ ಎಲ್ಲ ತೊಳಿಬೇಕು. ಮತ್ತು ಫ್ರೆಂಡ್ಸ್ ಸಿಗ್ತೀನಿ ಆಮೇಲೆ. ಪಾತ್ರೆ ಮತ್ತು ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಸಿಗ್ತೀನಿ. ಕಸ ಹೊಡಿಬೇಕಿನ್ನು. ಹುಡುಗರು ಹೋಗಿದ್ದಾರೆ ಹೊರಗಡೆ. ಐಸ್ ಬಂದಿದ್ದಾವೆ, ಕುಲ್ಫಿ ಅಂತೀವಲ್ಲ ನಾವು, ಆ ಥರ ಐಸ್ ಬಂದಿದ್ದಾವೆ. ಏನೋ ಬರ್ಬೋದು ನನ್ನ ಮಕ್ಕಳು ಕೊಡಿಸು ಅಂತ, ಗೊತ್ತಿಲ್ಲ. ಡೈಲಿ ಅವಣ ಮಿಸ್ ಮಾಡಲ್ಲ, ನಮ್ಮ ಮನೆ ಹತ್ರ ಬಂದು ಹೋಗ್ತಾರೆ. ಯಾಕಂದರೆ ನನ್ನ ಮಕ್ಕಳು ಡೈಲಿ ತಗೊಂತಾರಲ್ವ, ಸೊ ಹಾಗಾಗಿ ಏನರಲ್ಲಿ ಮಾಡಿರ್ತಾರೋ ಏನೋ ಗೊತ್ತಿಲ್ಲ. ಅಂದರೆ ತುಂಬ ಟೇಸ್ಟಿಯಾಗಿರ್ತವೆ. ಸೊ ಹಾಗಾಗಿ ಬಂದಿದ್ದಾವೆ ಹೊರಗಡೆ. ನೋಡಬೇಕು ನನ್ನ ಮಕ್ಕಳು ಬರ್ತಾರ ಇಲ್ಲ ಕೊಡಿಸು ಅಂತ ಅನ್ನಕ್ಕೆ ಅಂತಾರ ಇಲ್ಲ. ಏನಮ್ಮ? ನಿನಗೆ ಐಸ್ ಬೇಡ, ಐಸ್ ಬೇಡ. ಇನ್ನು ಪಾತ್ರೆ ಎಲ್ಲ ತೊಳ್ಕೊಂಡೆ. ಫಸ್ಟು ಪಾತ್ರೆ ತೊಳ್ಕೊಂಡಿದ್ದಾದಮೇಲೆ ಕಸ ಎಲ್ಲ ಹೊಡ್ಕೊಬಂದೆ. ಒಳಗಿಂದ ಹೊರ ಕಸ ಹೊಡಿಯೋ ಅಷ್ಟೊತ್ತಿಗೆ ಸುಸ್ತಾನೆ ಆಗೋಯ್ತು ನನಗಂತೂ. ನನಗಂತೂ ಒಂಥರ ಚಿಂತೆ ಆಗ್ಬಿಡುತ್ತೆ ಕಣ್ರಿ, ನಮ್ಮ ಮನೇಲಿ ಕಸ ಹೊಡಿಬೇಕು ಅಂತಂದರೆ.
ಚಿಕ್ಕ ಮನೆ ಇರೋರು ನಮ್ಗೆ ದೊಡ್ಡ ಮನೆ ಬೇಕು ಅಂತಾರೆ. ನಮ್ಮಂಥ ದೊಡ್ಡ ಮನೆ ಇರೋರು ಅಪ್ಪ ಯಾಕನ್ನ ಇದೆಯಪ್ಪ ಇಷ್ಟು ದೊಡ್ಡ ಮನೆ, ಚಿಕ್ಕ ಮನೆ ಆಗಿಬಿಟ್ಟಿದ್ರೆ ಚೆನ್ನಾಗಿರೋದಲ್ವ ಕಸ ಹೊಡಿಯೋಕೆ ಅನ್ನಿಸ್ತಿರುತ್ತೆ. ನೋಡಿ, ಆಗಿದ್ದವ್ರಿಗೆ ಹಾಗೆ ಆಗ ಅನ್ನಿಸ್ತಿರುತ್ತೆ, ನಮ್ಮಂಥವ್ರಿಗೆ ಈಗ ಅನ್ನಿಸ್ತಿರುತ್ತೆ ಹೇಗಿದೆ ಅಂತ ವಿಪರ್ಯಾಸ. ನನಗಂತೂ ಕಸ ಹೊಡಿಬೇಕಂದ್ರೆ ಒಂಥರ ತುಂಬ ಬೇಜಾರು ಬಂದುಬಿಡುತ್ತೆ. ಏನು ಮಾಡೋಕ್ಕಾಗಲ್ಲ, ಹೊಡಿಯಲೇಬೇಕು. ಪಾಪ ಕಸ ಹೊಡಿಯೋ ಅಷ್ಟೊತ್ತಿಗೆ ಇನ್ನು ನನ್ನ ಮಕ್ಕಳು ಬಟ್ಟೆ ಅಂದರೆ ಬೆಳಿಗ್ಗೆ ಒಂದು ಸ್ವಲ್ಪ ಬಟ್ಟೆ ಒಗ್ದಾಕಿದ್ದೆ. ಸೊ ಹಾಗಾಗಿ ಬಟ್ಟೆ ತೊಗೊಬಂದರು. ತೊಗೊಬಂದು ಇನ್ನು ಕೆಳ ಅಂದರೆ ಮಂಚದ ಮೇಲೆ ಹಾಕಿದ್ರು. ನಾನು ಒಂದು ಸ್ವಲ್ಪ ಮಡ್ಚಿಟ್ಕೊಬಿಡೋಣ, ಮತ್ತು ಅವು ಹಾಗೆ ಕುರ್ಚಿ ಮೇಲೆ ಹಾಕ್ಬಿಟ್ರೆ ಅವೆಲ್ಲ ಕುತ್ಕೊಂಡು ಕುರ್ಚಿ ಮೇಲೆಲ್ಲ ಕುತ್ಕೊಳ್ತಿರ್ತಾರೆ ಹುಡುಗರು, ಎಲ್ಲ ಸುಕ್ಕು ಬಂದುಬಿಡ್ತವೆ. ಆಗಿಂದಾಗಲೇ ಈ ಥರ ಬಟ್ಟೆ ಮಡ್ಚಿಟ್ಕೊಬಿಟ್ರೆ ನಮಗೂ ಈಸಿ ಆಗುತ್ತೆ, ಬಟ್ಟೆನೂ ಸುಕ್ಕಾಗಲ್ಲ, ತುಂಬ ನೀಟಾಗಿರ್ತವೆ. ಸೊ ಹಾಗಾಗಿ ಮುಗ್ಗು ಬರಲ್ಲ. ತಂದು ಸುಮ್ಮನೆ ಕುರ್ಚಿ ಮೇಲೆ ಹಾಕ್ಬಿಟ್ರೆ ಮುಗ್ಗು ಬಂದುಬಿಡ್ತವೆ ಬಟ್ಟೆ, ಮುಗ್ಗು ವಾಸನೆ ಬರ್ತವೆ, ಸ್ಮೆಲ್ ಬರ್ತಿರ್ತವೆ. ಸೊ ಹಾಗಾಗಿ ಬಟ್ಟೆ ಮಡಚ್ಕೊಂಡು ಹಾಗೆ ಇಟ್ಕೊಬಿಡ್ತೀನಿ. ನಾನು ಯಾವಾಗಲೂ ಅಷ್ಟೇ, ನಾನು ಸ್ಟಾಕ್ ಇಡಲ್ಲ ಬಟ್ಟೆ, ಒಗ್ದಾಕಿದ ತಕ್ಷಣವೇ ಮಡಚಿ ಇಟ್ಕೊಬಿಡ್ತೀನಿ. ಏನೋ ಮಡ್ಚಿಟ್ಟಿದ್ದೀನಿ, ಒಂದು ಸ್ವಲ್ಪ ಭಾಳನೇ ಇದ್ದು ಬಟ್ಟೆ. ಏನು ಸೊ ಕಮ್ಮಿ ಏನು ಭಾಳ ಅಂತಂದರೂ ಮಾಮೂಲು ಬಟ್ಟೆ ಇದ್ದೇ ಇರ್ತಾವಲ್ವೇ ಅಲ್ಲ, ಗೊತ್ತಲ್ವ ನಿಮಗೆ. ಹುಡುಗರು ಸ್ಕೂಲಿಗೆ ಬೇರೆ ಹೋಗ್ತಿರ್ತಾರೆ, ಯೂನಿಫಾರಮ್ಸು ಮತ್ತು ಡೈಲಿ ಹಾಕ್ಕೊಳೋ ಬಟ್ಟೆ ಎಲ್ಲ ಭಾಳ ಇರ್ತವೆ. ಸೊ ಡೈಲಿ ಹೋಗಿದ್ರೂ ಬಟ್ಟೆ ನಮಗೆ ಇದ್ದೇ ಇರ್ತವೆ. ಇನ್ನು ಬಟ್ಟೆ ಮಡ್ಚಿದ್ದಾದಮೇಲೆ ಇನ್ನು ಸಾಂಬಾರಿಗೆ ರೆಡಿ ಮಾಡ್ಕೋಬೇಕು. ನಮ್ಮದು ಅಡುಗೆ ನೈಟಿಗೆ ಒಂದು ಸ್ವಲ್ಪ ಬೇಗನೆ ಆಗಿಬಿಡುತ್ತೆ, ಆಗಿಬಿಡ್ಬೇಕು. ಅಂದರೆ 7, 7:30ಗೆ ನಮ್ಮ ಮನೇಲಿ ಅಡುಗೆ, ರಾತ್ರಿ ಊಟಕ್ಕೆ ಅಡುಗೆ ಆಗಿಬಿಡ್ಬೇಕು. ಯಾಕಂದರೆ ನಮ್ಮ ತಾತವರು ಬೆಳಿಗ್ಗೆ ತಿಂದಿರೋ ಊಟ ಮತ್ತು ಮಧ್ಯಾಹ್ನಕ್ಕೆ ತಿನ್ನಲ್ಲ ಅವರು. ಬೆಳಿಗ್ಗೆ ತಿಂದಿದ್ದು ಮತ್ತು ರಾತ್ರಿ ಊಟ ಅಷ್ಟೇ ಮಾಡೋದು. ಸೊ ಹಾಗಾಗಿ ಮಧ್ಯಾಹ್ನ ತಿಂದಿರಲ್ಲಲ್ವ, ಸೊ ಹಸಿವು ಭಾಳ ಇರುತ್ತೆ ಅಂತ ಒಂದು ಸ್ವಲ್ಪ ಜಲ್ದಿನೇ ನಾವು ಅಡುಗೆ ಮಾಡಿಬಿಡ್ತೀವಿ. ಮತ್ತು ಜಲ್ದಿನೇ ಊಟ ಮಾಡ್ತೀವಿ ಕಣ್ರಿ ನಾವು. ಲೇಟ್ ನೈಟ್ ಊಟ ನಾವು ಮಾಡಲ್ಲ. ಕೆಲವೊಂದು ಜನ ನಮ್ಮೂರಲ್ಲೇ ಆಗಲಿ ಒಂದು 9, 9:30ಗೆ ಊಟ ಮಾಡೋದು ಭಾಳ, ಒಂದು 0.75% ಜನ ಅಷ್ಟೇ. ಅಂದರೆ ನಾವಿಲ್ಲ, 7:30 ಮಿನಿಮಮ್ ಅಂದ್ರೂ 8 ಗಂಟೆಗೆ ಲಾಸ್ಟು ನಮ್ಮದು ಊಟ, ರಾತ್ರಿ ಊಟ 8 ಗಂಟೆಗೆ ಮುಗ್ದು ಹೋಗ್ಬಿಡ್ಬೇಕು. ಅಷ್ಟೊತ್ತಿಗೆ ಅಡುಗೆ ಆಗಿರಬೇಕಲ್ವ. ಸಾಂಬಾರೊಂದು ಜಲ್ದಿ ಮಾಡ್ತೀನಿ, ಇನ್ನು ಮುದ್ದೆ ಮತ್ತು ಅನ್ನ ಹಿಂಗೆ ಏನಾನ ಮಾಡಬೇಕು ಅಂತಂದ್ರೆ ಹಾಗೆ ಒಂದು ಅರ್ಧ ಗಂಟೆ ಮುಂಚೆ ಮಾಡಿಬಿಡ್ತೀನಿ. ಹಾಗೆ ಸುಡು ಸುಡೋದು ಎಲ್ಲರೂ ಊಟ ಮಾಡಿಬಿಡ್ತೀವಿ. ಇವತ್ತು ಮೊಳಕೆ ಕಾಳು ಸಾಂಬಾರು ಮಾಡಿ, ಇನ್ನು ಮುದ್ದೆ ಮತ್ತು ಅನ್ನ, ಅದು ಕಾಂಬಿನೇಷನ್ನಾಗಿ ಮಾಡಬೇಕು. ಸೊ ಹಾಗಾಗಿ ಇನ್ನು ಆಗಲೇ 5:30 ಆಗಿದೆ. ಇನ್ನು ಸಾರಿಗೆ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇನ್ನು 6 ಗಂಟೆ 6:15 ಆಗಿಬಿಡುತ್ತೆ. ಇನ್ನು ರೆಡಿ ಮಾಡ್ಕೋಬೇಕು. ಬಟ್ಟೆ ಎಲ್ಲ ಮಡಚಿ ಇನ್ನು ವಾರ್ಡ್ರಾಪಿಗೆ ಇಟ್ಕೊಂಡೆ. ಇಟ್ಕೊಂಡಿದ್ದಾದಮೇಲೆ ಇನ್ನು
ಹಲೋ ಎಲ್ರಿಗೂ. ಈಗಿನ್ನೂ ಕಸ ಎಲ್ಲ ಆಯಿತು. ಅಂದರೆ ಪಾತ್ರೆ ಇದ್ದು ಸ್ವಲ್ಪ ಹಾಗೆ ಪಾತ್ರೆ ತೊಳೆದ್ಬಿಟ್ಟೆ. ಇನ್ನು ಬೆಳಗ್ಗೆ ಒಂದು ಸ್ವಲ್ಪ ಬಟ್ಟೆ ಒಗ್ದಾಕಿದ್ದೆ.
ಮತ್ತು ನನ್ನ ಮಕ್ಕಳು ಸ್ವಲ್ಪ ಹೆಲ್ಪ್ ಮಾಡಿದರು. ಅಂದರೆ ಮನೆ ಮೇಲೆ ಹಾರಾಕ್ತೀನಲ್ವ, ನಾನು ಕಸ ಹೊಡೆಯೋ ಅಷ್ಟೊತ್ತಿಗೆ ನನ್ನ ಮಕ್ಕಳು ಕೆಳಗೆ ತಂದು ಹಾಕಿದ್ರು. ಅವನ್ನೆಲ್ಲ ಮಡ್ಚಿಟ್ಕೊಂಡೆ. ಮಡ್ಚಿಟ್ಟಿದ್ದಾಯಿತು ಈಗ. ಅಂದರೆ ಇವತ್ತು ಸಂಘ ಇದೆ, ಮಂಜುನಾಥ ಸಂಘ ಅಂತ. ಮಾಮೂಲು ಗೊತ್ತಲ್ವ ಮಂಜುನಾಥ ಸಂಘ, ಆ ಸಂಘ ಇದೆ, ಹೋಗಬೇಕು. ಸಂಘ ಮುಗಿಸ್ಕೊಂಡು ಇನ್ನೂ ಬರಬೇಕು. ರಾತ್ರಿ ಊಟಕ್ಕೆ ಏನು ಮಾಡಬೇಕು ಗೊತ್ತಿಲ್ಲ. ಇನ್ನು ಮೊಳಕೆ ಕಾಳು ಇದ್ದಾವೆ, ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊಳಕೆ ಕಾಳು ಸಾಂಬಾರು ಭಾಳ ದಿನನೇ ಆಗಿತ್ತು, ಮೊಳಕೆ ಕಾಳು ಸಾಂಬಾರು ಮಾಡಿರಲಿಲ್ಲ. ಸೊ ಹಾಗಾಗಿ ಇನ್ನು ರಾತ್ರಿ ಊಟಕ್ಕೆ ಮೊಳಕೆ ಕಾಳು ಸಾಂಬಾರು, ರಾಗಿ ಮುದ್ದೆ ಮತ್ತು ಅನ್ನ ಒಂದು ಸ್ವಲ್ಪ ಟ್ರೆಡಿಷನಲ್ ಆಗಿ <laughs> ಮಾಡ್ತೀನಿ ಇವತ್ತು. ಏನು ಟ್ರೆಡಿಷನಲ್ ಅಂತೇನಿಲ್ಲ, ನಾವು ಯಾವಾಗ್ಲೂ ಮುದ್ದೆನೇ ಹೆಚ್ಚಾಗಿ ನಾವು ತಿನ್ನೋದು, ಅನ್ನ ಭಾಳ ತಿನ್ನಲ್ಲ. ಸೊ ಹಾಗಾಗಿ ಮುದ್ದೆ ಮಾಡಿ ಮೊಳಕೆ ಕಾಳು ಸಾಂಬಾರು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೂಪರ್ ಟೇಸ್ಟಿಯಾಗಿರುತ್ತೆ. ಸೊ ನಾನು ಯಾವ ರೀತಿ ಮೊಳಕೆ ಕಾಳು ಸಾಂಬಾರು ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ, ಏನೇನು ಹಾಕ್ತೀನಿ ಸಾಂಬಾರಿಗೆ ಅಂತ. ಇಂಟ್ರೆಸ್ಟ್ ಇದ್ದೆ ನೋಡಿಬಿಟ್ಟು ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಹಾಗಾಗಿ ಹೇಳ್ತಿದ್ದೀನಿ. ಮತ್ತು ಹೋಗಬೇಕು ಸಂಘಕ್ಕೆ, 4:30 ಆಗಿದೆ, 4:45ಗೆ ಸಂಘ ಇರೋದು. ಹೋಗ್ಬಿಟ್ಟು ಮುಂಚೆನೇ ಒಂದು 10 ನಿಮಿಷ ಮುಂಚೆನೇ ಹೋಗಬೇಕು. ಹೋಗ್ಬಿಟ್ಟು ಬುಕ್ಕು ಬರಿಬೇಕಲ್ವ, ಸೊ ಹಾಗಾಗಿ ಒಂದು 10 ನಿಮಿಷ ಮುಂಚೆನೇ ಹೋಗ್ತೀನಿ. ಸಂಘ ಇರೋದು 5 ಗಂಟೆಗೆ. ಇನ್ನು ಸಂಘಕ್ಕೆ ಹೋಗಿ ಬಂದು ಆಮೇಲೆ ಸಿಗ್ತೀನಿ ಮತ್ತೆ. ಅಲ್ಲಿವರೆಗೂ ಎಲ್ಲೋ ಹೋಗ್ಬೇಡ್ರಿ, ವಿಡಿಯೋ ನೋಡ್ತಾ ಇರಿ, ಮುಂದಕ್ಕೆ ಬರ್ತಿರುತ್ತೆ ವಿಡಿಯೋ. ಸೊ ಹಾಗಾಗಿ ಮತ್ತೆ ಸಿಗ್ತೀನಿ.
ಸಂಘಕ್ಕೂ ಹೋಗಿ ಸಂಘನ ಮುಗಿಸ್ಕೊಂಡು ಮನೆಗೆ ಬಂದೆ. ಇನ್ನು ಸಾರಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಫ್ರಿಜ್ ಒಳಗಡೆ ನೋಡಿದರೆ ಕಾಯಿ ಇರಲಿಲ್ಲ. ಸೊ ಹಾಗಾಗಿ ಇನ್ನು ನಮ್ಮ ಹಸ್ಬೆಂಡ್ ಹತ್ರ ಹೇಳ್ದೆ, ಒಂದು ಕಾಯಿ ಸುಲ್ ಕೊಡ್ರಿ ಅಂತ. ಪಾಪ ಅವ್ರು ಸುಲ್ ಕೊಟ್ಟರು ನೋಡಿ. ಅದ್ರಾಗೇನು ಪಾಪ ನಮ್ಮ ಹಸ್ಬೆಂಡ್ ಯಾವಾಗಲೂ ಸುಲ್ ಕೊಡೋದು ಹೇಳ್ತಾರೆ ಅವರು, ನೀನು ಕಲ್ತ್ಕೋಬೇಕಪ್ಪ ಕಾಯಿ ಸುಲಿಯೋದು ಅಂತಾರೆ. ನಾನು ಎಷ್ಟೇ ಟ್ರೈ ಮಾಡಿದರೂ ನನಗೆ ಕಾಯಿ ಸುಲಿಯೋದೇ ಬರೋಂಗಿಲ್ಲ. ಅಂದರೆ ಕಲ್ತ್ಕೋಬೇಕಂಡ್ರೆ ಟೈಮಿಗೆ ಗಂಡು ಮಕ್ಕಳು ಮನೇಲಿ ಇರಲ್ಲ, ಆಗ ಯಾರ ಹತ್ರ ತಗೊಂಡು ಹೋಗ್ತೀವಿ ಹೇಳ್ರಿ. ಸೊ ನಾವು ಕಲ್ತ್ಕೋಬೇಕು, ನಾನು ಕಲ್ತ್ಕೊತೀನಿ. ನಿಮ್ಮ ಹತ್ರ ಕಲ್ತ್ಕೊಂಡ್ರೆ ವೀಡಿಯೋ ಮೂಲಕ ಶೇರ್ ಮಾಡ್ಕೊತೀನಿ. ಇನ್ನು ಕಾಯಿ ಸುಲಿಸ್ಕೊಬಂದೆ. ಹಾಗೆ ಒಂದು ಸ್ವಲ್ಪ ಶೇಂಗಾ ಬೀಜ ಬೇಕಿತ್ತು, ಶೇಂಗಾ ಬೀಜ ಹುರ್ಕೊಂಡೆ. ಶೇಂಗಾ ಬೀಜ ಹುರ್ಕೊಬಿಟ್ಟು ಇನ್ನು ಕಾಯಿ ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಂಗೆ ಮಿಕ್ಸಿ ಜಾರ್ ಒಳಗಡೆ ಹಾಕೋಬಿಟ್ಟೆ. ಇನ್ನು ಶೇಂಗಾ ಬೀಜನೂ ಹುರ್ಕೊಂಡು ನೋಡಿ ಅದರೊಳಗಡೆನೆ ಸೇರಿಸ್ಕೊತಿದ್ದೀನಿ ಜಾರೊಳಗಡೆ. ಇನ್ನು ನಾನು ಸಿಪ್ಪೆ ತೆಗಿಯಲ್ಲ ಶೇಂಗಾ ಬೀಜದ್ದು, ಅದು ಸಿಪ್ಪೆಯಲ್ಲಿ ಕ್ಯಾನ್ಸರ್ನ ತಡೆಗಟ್ಟೋ ಒಂದು ಅಂಶ ಇರುತ್ತಂತೆ. ಸೊ ಹಾಗಾಗಿ ನಾನು ಹಾಗೆ ಹಾಕ್ತೀನಿ. ಮುಂಚೆ ಎಲ್ಲ ನಾನು ಸಿಪ್ಪೆ ತೆಗೆದೇ ಹಾಕ್ತಿದ್ದಿದ್ದು, ಈಗ ಹಾಕಲ್ಲ ನಾನು. ಸಿಪ್ಪೆ ಸಮೇತ ಹಾಗೆ ಚಟ್ನಿ ಆಗಲಿ ಏನೇನಾಗಲಿ ಶೇಂಗಾ ಬೀಜನ ಸಿಪ್ಪೆ ಸಮೇತನೇ ಹಾಗೆ ಹಾಕ್ಬಿಡ್ತೀನಿ. ಇನ್ನು ಒಂದು ಸ್ವಲ್ಪ ಅರಿಶಿನದ ಪುಡಿ ಮತ್ತು ಖಾರದ ಪುಡಿ, ಸಾಂಬಾರ ನಾವು ಮನೆಯಲ್ಲೇ ಮಾಡ್ಕೊಂಡಿರೋ ಸಾಂಬಾರ ಇದು ಬಂದು ನೋಡಿ, ಹುರ್ದಿದ ಸಾಂಬಾರು ಅಂತೀವಿ ನಮ್ಮ ಕಡೆ, ಹಳ್ಳಿ ಕಡೆ.
ಇದು ಎಲ್ಲ ಹುರ್ಕೊಂಡು ಎಲ್ಲ ಅದಕ್ಕೆ ಒಂದು 23 ಐಟಮ್ ಹಾಕಿದ್ದೀವಿ ನೋಡ್ರಿ. ಇದಕ್ಕೆ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಖಂಡಿತ ಅದು ಸಾಂಬಾರು ರೆಸಿಪಿನ ನಾನು ಶೇರ್ ಮಾಡ್ತೀನಿ, ಏನೇನು ಐಟಮ್ ಹಾಕಿದ್ದೀವಿ ಅಂತ. ಒಟ್ಟು 23 ಐಟಮ್ ಹಾಕ್ಬಿಟ್ಟು ನಾನು ಅದು ಸಾಂಬಾರು ಮಾಡ್ಕೊಂಡಿದ್ದೆ, ಒಂದು 2 ಕೆಜಿ ಹಾಕೋಷ್ಟು. ಇನ್ನು ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಟೊಮೆಟೆ ಹಣ್ಣು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟು ಇಷ್ಟು ಹಾಕ್ಬಿಟ್ಟು ಇನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು ಇದನ್ನು. ಇಷ್ಟೇ ಐಟಮೇ ನಾನು ಸಾಂಬಾರಿಗೆ ಹಾಕೋದು. ನುಣ್ಣಗೆ ಗ್ರೈಂಡ್ ಮಾಡ್ಕೊಬಿಟ್ಟು ಇನ್ನು ನೋಡಿ, ಒಗ್ಗರಣೆಗೆ ಬಂದು ಸ್ವಲ್ಪ ಕರಿಬೇವು ಮತ್ತು ಟೊಮೆಟೆ ಹಣ್ಣು, ಈರುಳ್ಳಿ ಆಗಲೇ ಮಿಕ್ಸಿ ಮಾಡಿಕೊಂಡು ಇನ್ನು ರೆಡಿ ಮಾಡಿಕೊಂಡೆ ನಾನು ಒಗ್ಗರಣೆಗೆ ಹಾಕೋಕ್ಕೆ. ಅಂದರೆ ಡೈರೆಕ್ಟಾಗಿ ಹುಳ್ಳಿ ಮೊಳಕೆ ಮತ್ತು ಒಗ್ಗರಣೆ ಹಾಕ್ಬಿಟ್ಟು ಜೊತೆಗೆ ಖಾರ ಕಲಸಿ ಇಟ್ಬಿಡ್ತೀನಿ ನಾನು. ಅಂದರೆ ಕುಕ್ಕರಿಗೆ ಹಾಕಲ್ಲ ನಾನು, ಸಪ್ರೇಟಾಗಿ ಪಾತ್ರೆ ಒಳಗಡೆ ಇಡೋದು ನಾನು. ಈ ಸಾಂಬಾರು ನಾನು ಪಾತ್ರೆ ಒಳಗಡೆನೇ ಮಾಡೋದು. ಇನ್ನು ಈ ಕಡೆ ಬಂದು ಹುಳ್ಳಿ ಮೊಳಕೆ ಮತ್ತು ಆಲೂಗಡ್ಡೆ ಬದನೆಕಾಯಿ ತೊಳ್ಕೊಂಡು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಆಲೂಗಡ್ಡೆ ಬದನೆಕಾಯಿ ಕ್ಲೀನಾಗಿ ಹಚ್ಕೊಬಿಟ್ಟು ನೋಡಿ ಈ ಥರ ಇಟ್ಕೊಂಡಿದ್ದೀನಿ. ಬದನೆಕಾಯಿ ನೋಡಿ, ಅಂದರೆ ಹಚ್ಚಿದ ತಕ್ಷಣ ಕರ್ಗಾಗ್ಬಿಡ್ತವೆ ಅಂತ ಒಂದು ಕೆಲವ್ರು ಹೇಳಿದರು ನನಗೆ. ಆದರೆ ಆ ಥರ ಕರ್ಗಾಗಬಾರ್ದು ಬದನೆಕಾಯಿ ಅಂತಂದರೆ ಒಂದು ಸ್ವಲ್ಪ ನೀರೊಳಗಡೆ ಉಪ್ಪು ಹಾಕ್ಕೊಳ್ರಿ, ಕಲ್ಲುಪ್ಪು, ಒಂದು ಸ್ವಲ್ಪ ಭಾಳನೇ ಕಲ್ಲುಪ್ಪು ಹಾಕ್ಕೊಂಡು ಬದನೆಕಾಯಿನ ಹಚ್ಚಿ ಅದರೊಳಗಡೆ ಹಾಕ್ರಿ, ಒಂದು ಚೂರು ಕರ್ಗಾಗಲ್ಲ ಕಣ್ರಿ. ಎಷ್ಟು ನೀಟಾಗಿದೆ ನೋಡ್ರಿ, ಅಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಿದಾವಲ್ವ. ನಾನು ಯಾವತ್ತೇ ಬದನೆಕಾಯಿ ಹಚ್ಚಿಟ್ರು ಈ ಥರ ಸ್ವಲ್ಪ ಉಪ್ಪು ಹಾಕಿ ಬದನೆಕಾಯಿನ ಹಚ್ಚಿಟ್ಬಿಟ್ರೆ ಈ ಥರ ಕರ್ಗಾಗೋದೇ ಇಲ್ಲ. ಒಂದು ಅರ್ಧ ಗಂಟೆಯಿಂದ ಗಂಟೆ ಹಾಗೆ ಇಟ್ಬಿಡ್ಬೋದು ಹಚ್ಬಿಟ್ಟು ಬದನೆಕಾಯಿನ, ಏನು ಕರ್ಗಾಗಲ್ಲ. ತುಂಬ ಚೆನ್ನಾಗಿ ಹಾಕಿ ನಾವು ಹಚ್ಚಬೇಕಾದ್ರೆ ಹೇಗಿರುತ್ತೆ ಬದನೆಕಾಯಿ ಆ ರೀತಿಯೇ ಇರೋದು. ಇನ್ನು ಪಾತ್ರೆ ಇಟ್ಕೊಂಡೆ, ಪಾತ್ರೆ ಇಟ್ಕೊಬಿಟ್ಟು ಇನ್ನು ಒಗ್ಗರಣೆ ಹಾಕ್ಕೊಂಡೆ ನೋಡಿ. ಎಣ್ಣೆ ಸ್ವಲ್ಪ ಎಣ್ಣೆ ಹಾಕ್ಕೊಬಿಟ್ಟು ಇನ್ನು ಟೊಮೆಟೆ ಹಣ್ಣು, ಕರಿಬೇವು, ಈರುಳ್ಳಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಒಗ್ಗರಣೆ ಹಾಕ್ಕೊಂಡೆ. ಒಗ್ಗರಣೆ ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ಅರ್ಧ ಬೆಂದ ಮೇಲೆ ಒಗ್ಗರಣೆ, ಇನ್ನು ಬದನೆಕಾಯಿ ಮತ್ತು ಆಲೂಗಡ್ಡೆ, ಹುಳ್ಳಿ ಮೊಳಕೆ ಎಲ್ಲ ತೊಳೆದು ಇಟ್ಕೊಂಡಿದ್ವಲ್ವ, ಅದನ್ನು ಒಗ್ಗರಣೆ ಒಳಗಡೆ ಸೇರಿಸ್ಕೊತಿದ್ದೀನಿ. ಸೇರಿಸ್ಕೊಬಿಟ್ಟು ಒಂದು 2 ನಿಮಿಷ ಚೆನ್ನಾಗಿ ಒಗ್ಗರಣೆಯಲ್ಲಿ ತರಕಾರಿನೆಲ್ಲ ಬೇಯಿಸ್ಕೋಬೇಕು ಕ್ಲೀನಾಗಿ. ಚೆನ್ನಾಗಿ ಒಂಥರ ಚೆನ್ನಾಗಿರುತ್ತೆ ಟೇಸ್ಟ್. ಈ ಥರ ಒಗ್ಗರಣೆಯಲ್ಲಿ ತರಕಾರಿನ ಬೇಯಿಸ್ಕೊಂಡೋದ್ರಿಂದ ಒಂಥರ ಟೇಸ್ಟು ಸಾರು ಸಾಂಬಾರು ಡಿಫ್ರೆಂಟಾಗಿ ಬರುತ್ತೆ. ಹಾಗಾಗಿ ಈ ಥರ ಒಂದು 2ರಿಂದ ಒಂದು 3 ನಿಮಿಷ ಅಂತೂ ಚೆನ್ನಾಗಿ ಬೇಯಿಸ್ಕೋಬೇಕು. ಎಲ್ಲ ತರಕಾರಿ ಹಾಕ್ಕೊಂಡೆ ನೋಡಿ ನಾನು. ತರಕಾರಿ ಹಾಕ್ಕೊಬಿಟ್ಟು ಚೆನ್ನಾಗಿ ಒಂದು 2 ನಿಮಿಷ ನಮ್ಮ ಮನೇಲಿ ಮಸಾಲೆ ಸಾಂಬಾರು ಸ್ವಲ್ಪ ಕಮ್ಮಿನೇ ಕಣ್ರಿ ತಿನ್ನೋದು, ಏನೋ ಅಷ್ಟೊಂದು ಭಾಳ ತಿನ್ನಲ್ಲ. ಅಂದರೆ ಉಳ್ಸೊಪ್ಪು ಅಂತೀವಲ್ವ ಆ ಥರ, ಮತ್ತು ಉಪ್ಸಾರು ಉದ್ಕ ಅಂತೀವಿ ನಮ್ಮ ಕಡೆ. ಒಂದೊಂದು ಕಡೆ ಉಪ್ಸಾರು ಅಂತಾರೆ, ಉಪ್ಸಾರು ಬತ್ಸಾರು ಅಂತಾರೆ. ಮತ್ತು ಇನ್ನೊಂದು ಒಂದೊಂದು ಕಡೆನೇ ಒಂದೊಂದು ಥರ ಹೆಸ್ರು ಕರೀತಾರೆ. ನಮ್ಮ ಕಡೆ ಉದ್ಕ ಅಂತೀವಿ, ಮತ್ತು ಹೆಸ್ರು ಅಂತ ತೆಲುಗಲ್ಲಿ ಕರಿತೀವಿ ನಾವು. ಸೊ ಅದನ್ನು ನಮ್ಮ ಮನೇಲಿ ನಾವು ಅದು ಉದ್ಕನೇ ಭಾಳ ನಾವು ಮಾಡೋದು ಮನೇಲಿ. ವಾರಕ್ಕೆ ಏನಿಲ್ಲ ಅಂತಂದರೂ ಒಂದು 2-3 ಸತಿ ಉದ್ಕ ಮಾಡ್ತೀವಿ. ಅಂದರೆ ಹುಳ್ಳಿ ಮೊಳಕೆನೇ ಹಾಕ್ಬಿಟ್ಟು ಉದ್ಕ ಮಾಡ್ತೀವಿ. ಮತ್ತು ಅಲಸಂದಿ ಇರ್ತಾವಲ್ವ, ಅದ್ರಲ್ಲಿ ಉದ್ಕ ಮಾಡ್ತೀವಿ. ಮತ್ತು ಸೊಪ್ಪು ತೊಗೊಂಡ್ರೆ ಸೊಪ್ಪಲ್ಲಿ ಉದ್ಕ ಮಾಡ್ತೀವಿ, ನುಗ್ಗಿ ಸೊಪ್ಪು ಉದ್ಕ. ಯಾವುದಾದ್ರೂ ಒಂದು ವಾರಕ್ಕೊಂದು 2 ಸತಿ ಆದರೂ ನಾವು ಉದ್ಕ ಮಾಡೇ ಮಾಡ್ತೀವಿ. ಈ ಥರ ಮಸಾಲೆ ಸಾಂಬಾರು ಒಂದು ಸ್ವಲ್ಪ ಕಮ್ಮಿನೇ ನಮ್ಮ ಮನೇಲಿ ತಿನ್ನೋದು ನಾವು. ಏನೋ ವಾರಕ್ಕೊಂದು ಸತಿ ಇಲ್ಲ 2 ಸತಿ ನಾವು ಮಾಡ್ತೀವಷ್ಟೇ.
ಇನ್ನು ಬೇಳೆ ಚಟ್ನಿ, ಮತ್ತು ಶೇಂಗಾ ಚಟ್ನಿ, ಹುಳ್ಳಿ ಚಟ್ನಿ ಅಂತ ಥರ ಥರ ರೀತಿ ಚಟ್ನಿಗಳು ನಾವು ಭಾಳ ಮಾಡ್ತೀವಿ ನಮ್ಮ ಮನೆಯಲ್ಲಿ. ಇನ್ನು ಈ ಥರ ಮಸಾಲೆ ಸಾಂಬಾರು ಏನೇ ಅಂದ್ರೂ ನಾವು ಕಮ್ಮಿನೇ ಮಾಡೋದು ಮತ್ತು ಕಮ್ಮಿನೇ ತಿನ್ನೋದು. ಅಷ್ಟೊಂದು ನಮ್ಮ ಮನೇಲಿ ಇಷ್ಟಪಡಲ್ಲ ಈ ಥರ ಮಸಾಲೆ ಸಾಂಬಾರನ್ನ. ಏನು ತಿನ್ನಬೇಕಂದ್ರೆ ತಿನ್ನಬೇಕು. ಅಂದರೆ ಮೊಳಕೆ ಕಾಳು ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನು ನಾನು ಬಂದು ಎಲ್ಲ ಕ್ಲೀನಾಗಿ ನೋಡಿ ಎಷ್ಟು ಬೇಕೋ ಅಷ್ಟು ಹದವಾಗಿ ಕಲಿಸ್ಕೊಂಡಿದ್ದೀನಿ ನಾನು. ಎಲ್ಲ ಖಾರ ಎಲ್ಲ ಹಾಕ್ಕೊಬಿಟ್ಟು ಕಲಿಸ್ಕೊಂಡೆ. ಕಲಿಸ್ಕೊಂಡಿದ್ದಾದಮೇಲೆ ಇನ್ನು ಕುದಿಬೇಕು, ಇದು ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಕುದಿ ಬರೋ ತನಕ. ಹಾಗೆ ಒಂದು ಸ್ವಲ್ಪ ಟೀ ಇತ್ತು, ಆಗಲೇ ಮುಂಚೆನೇ ಮಾಡಿದ್ನಲ್ವ. ನನಗಂತ ಯಾವಾಗಲೂ ಟೀ ಇರ್ಬೇಕು ಕಣ್ರಿ. ಆ ಟೀ ನೋಡಿಬಿಟ್ರೆ ಸುಮ್ಮನೆ ಇರೋಕ್ಕೆ ಆಗಲ್ಲ ನನ್ನ ಕೈಲಿ. ಸೊ ಹಾಗಾಗಿ ಟೀ ಬಿಸಿ ಮಾಡಿಕೊಂಡೆ ಫಸ್ಟ್, ಇನ್ನೊಂದು ಸ್ವಲ್ಪ ಟೀ ಕುಡಿಯೋಣ ಅಂತ. ಹಾಗೆ ಒಂದು ಸ್ವಲ್ಪ ಅನ್ನ ಇರಲಿಲ್ಲ, ಅನ್ನ ಖಾಲಿಯಾಗಿತ್ತು. ಮತ್ತು ಯಾರಾದರೂ ನಮ್ಮ ಮಾಮ ಅವ್ರು ಬರ್ತಾರೆ ಅಂತಂತ ಅನ್ನ ಮಾಡೋಣ ಅಂತ ಅನ್ನಕ್ಕಿಡೋಣ ಅಂತ ರೆಡಿ ಮಾಡಿಕೊಂಡೆ. ಅನ್ನ ಎಲ್ಲ ತೊಳ್ಕೊಬಿಟ್ಟು ಅಕ್ಕಿನ ಕುಕ್ಕರ್ ಒಳಗಡೆ ಇಟ್ಕೊಂಡೆ. ಟೀ ಬಿಸಿ ಆಯ್ತಲ್ವ, ಇನ್ನು ಟೀ ತೊಗೊಬಿಟ್ಟು ಇನ್ನು ಅನ್ನದ್ದು ಕುಕ್ಕರ್ ಅದರೊಳಗಡೆ ಇಟ್ಟೆ. ಇನ್ನು ಟೀಯೂ ಕುಡಿದೆ. ಸೊ ಇವತ್ತಿನ ವೀಡಿಯೋ ಇದಾಗಿತ್ತು ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thanks for watching.